자막 ಗಂಗಾವತಿ ತಾಲೂಕಿನ ಸಂಗಾಪುರದ ಶ್ರೀ ಲಕ್ಷ್ಮೀನಾರಾಯಣ ಕೆರೆಯನ್ನು ಶ್ರೀ ಲಕ್ಷ್ಮೀನಾರಾಯಣ ಕೆರೆ ಅಭಿವೃದ್ಧಿ ರೈತ ಸಂಘ ಮತ್ತು ಸುತ್ತಮುತ್ತಲಿನ ರೈತರು ಕೆರೆ ಅಭಿವೃದ್ಧಿಯಾಗಬೇಕೆಂದು ಸಾಕಷ್ಟು ಪ್ರಯತ್ನ ಮಾಡುತ್ತಿದ್ದಾರೆ ಕೆರೆ ನಲವತ್ತೆರಡು ಎಕರೆ ಇಪ್ಪತ್ತೊಂದು ಗುಂಟೆ ಇದ್ದು ಕೆಲವು ಜನರು ಕೆರೆಯನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆ ಇದರಿಂದ ಕೆರೆಯನ್ನು ಅಭಿವೃದ್ಧಿಪಡಿಸಲು ಆಗುತ್ತಿಲ್ಲ ಆದ್ದರಿಂದ ಸುತ್ತಮುತ್ತಲಿನ ರೈತರು ಮತ್ತು ಶ್ರೀ ಲಕ್ಷ್ಮೀನಾರಾಯಣ ಕೆರೆ ಅಭಿವೃದ್ಧಿ ರೈತ ಸಂಘದವರು ಜಿಲ್ಲಾ ಆಡಳಿತಕ್ಕೆ ಸರ್ವೆ ಮಾಡಲು ಮನವಿ ಮಾಡಿದ ಹಿನ್ನೆಲೆಯಲ್ಲಿ ಜೂನ್ ಒಂದರಂದು ಸರ್ಕಾರದ ಅಧಿಕಾರಿಗಳು ಸರ್ವೆ ಮಾಡಲು ಬಂದಿದ್ದು ಸರ್ವೆ ಮಾಡಲು ಕೆಲವರು ಅಡ್ಡಿಪಡಿಸಿದ ಹಿನ್ನೆಲೆಯಲ್ಲಿ ಇಂದು ಜೂನ್ ನಾಲ್ಕು ರಂದು ಪೊಲೀಸರ ರಕ್ಷಣೆಯಲ್ಲಿ ಸರ್ವೆಯನ್ನು ಮಾಡಲಾಯಿತು ಈ ವೇಳೆ ಶ್ರೀ ಲಕ್ಷ್ಮೀನಾರಾಯಣ ಕೆರೆ ಅಭಿವೃದ್ಧಿ ರೈತ ಸಂಘದ ಅಧ್ಯಕ್ಷರಾದ ಕಮರ್ ಪಾಷಾ ಹಾಗೂ ಸುತ್ತಮುತ್ತಲಿನ ರೈತರು ನಮ್ಮ ಎಟಿವಿ ಪ್ರತಿನಿಧಿಯೊಂದಿಗೆ ಮಾತನಾಡಿ ಕೆರೆ ಅಭಿವೃದ್ಧಿ ಪಡಿಸಲು ಸರ್ವೆ ಮಾಡುವಂತೆ ನಾವು ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದ್ದು ಅಧಿಕಾರಿಗಳು ಬಂದು ಸರ್ವೆ ಕಾರ್ಯವನ್ನು ಮಾಡುತ್ತಿದ್ದಾರೆ ಎಂದು ಹೇಳಿದರು ರೈತ ಸಂಘದವರು ಮತ್ತು ಎಲ್ಲ ಅಂದರೆ ಈ ಒಂದು ಕೆರೆ ಅಭಿವೃದ್ಧಿ ಹೇಳಿ ಸಾಕಷ್ಟು ಪ್ರಯತ್ನ ಮಾಡ್ತಾ ನಮಗೆ ಎಷ್ಟು ನಲವತ್ತೆರಡು ಎಕರೆ ಇಪ್ಪತ್ತೊಂದು ಗುಂಟೆ ಐತೋ ಇಲ್ಲು ಅದ್ರ ಬಗ್ಗೆ ಕನ್ಫರ್ಮ್ ಮಾಡ್ಬೇಕಂತೇಳಿ ಜಿಲ್ಲಾಡಳಿತಗೂ ಒಂದು ಮನವಿ ಪತ್ರವನ್ನು ನಮ್ಮ ಮುನಪ್ಪ ಇವರು ಮುಸ್ತಾಫ್ ಕೋಟೆಯಲ್ಲೂ ಕೊಟ್ಟಿದ್ದರು ನಾವು ಸಂಘದವರು ಸೂ ಕೊಟ್ಟಿದ್ವಿ ಅದರ ಪ್ರಕಾರ ಏನಪ್ಪ ಅಂದರೆ ಅವರು ಒಂದನೇ ತಾರೀಕಿಗೆ ಬಂದಿದ್ದರು ನಮ್ಮ ತಾಲೂಕು ಚೇರ್ಮನ್ ನಿರ್ಮಾಪಕರು ಅವರು ಬಂದಾಗ ಕೆಲವು ಜನ ಏನಪ್ಪ ಅಂದರೆ ಇದಕ್ಕೆ ಸಂಬಂಧಪಟ್ಟ ಎಲ್ಲಾರ್ದ ವ್ಯಕ್ತಿಗಳು ಏನಪ್ಪ ಅಂದರೆ ಇಲ್ಲಿ ಮಾಡಬೇಡ್ರಿ ಅದು ಹಂಗೆ ಇದೆ ಹಿಂಗೆ ಇದೆ ಅಂತೇಳಿ ಒಂದು ಗಂಧ ಗೊಂದಲವನ್ನು ಸೃಷ್ಟಿ ಮಾಡಿದರು ಅದೇ ಟೈಮ್ನಲ್ಲಿ ಏನಪ್ಪ ಅಂದರೆ ನಮ್ಮ ಸಿ ಪಿ ಸರ್ ಬಂದಿದ್ದರು ಅವರು ಬಂದು ಇಲ್ಲ ಇವರಿಗೆ ನಮ್ಮ ಬಂದಿರುವಂಥ ಸರ್ವೆ ರಫೀಕ್ವರೆಗೆ ಏನಪ್ಪ ಅಂದರೆ ನೀವು ಈ ರೀತಿ ಗಲಭೆ ಇದ್ದಾಗ ನಿಮ್ಮ ರೀತಿ ಪರಿಸ್ಥಿತಿ ಇದ್ದಾಗ ನೀವು ಪೊಲೀಸ್ ರಕ್ಷಣೆ ತೊಗೊಂಡು ಮಾಡಬೇಕು ಹಿಂಗಂತ ಹೇಳಿದ ತಕ್ಷಣ ಅವ್ರು ನೀವು ನಿಮ್ಮ ದಾರಿಗೆ ನೀವು ಹೋಗ್ರಿ ನೀವು ನಮ್ಮ ರಕ್ಷಣೆ ಕೊಡಿರಿ ಅರ್ಜಿ ಕೊಡಿರಿ ನಾವು ಕೊಡ್ತೀವಿ ಅಂತ ಹೇಳಿದ್ರು ಅದೇ ಪ್ರಕಾರ ತಹಸೀಲ್ದಾರ್ ಅವರು ಮುಖಾಂತರ ಏನಪ್ಪ ಅಂದರೆ ಅವರಿಗೆ ಅರ್ಜಿಯನ್ನು ಕೊಟ್ಟರು ಅವರು ಅರ್ಜಿ ಕೊಟ್ಟು ಅದ್ರ ಪ್ರಕಾರ ಒಂದನೇ ತಾರೀಕಿಗೆ ಇರ್ತದೆ ಹಿಯರಿಂಗ್ ಹಿಂಗೆ ಬಂದಿದ್ರು ಅವರು ಬಂದಿದ ತಕ್ಷಣ ಅದೇ ಇವರು ಏನಪ್ಪ ಅಂದರೆ ಈ ರೈತರ ಒಂದು ಹೋರಾಟ ಐತಪ್ಪ ಅವ್ರ ಸಲುವಾಗಿ ಕೆಲವು ಪುಡಿ ಇರ್ತಾವಲ್ಲ ಗೊತ್ತಿದ್ದೆ ನಿಮಗೆ ವಿಷಯ ಗುಡಿ ಅಂತ ಇರ್ತಾವಲ್ಲ ಅಂಥವ್ರು ಏನಪ್ಪ ಅಂದರೆ ಸುಮ್ಮನೆ ಸುಮ್ಮನೆ ಯಾವುದನ್ನು ಕೇಸ್ ಮಾಡಿಬಿಟ್ರೆ ಇವ್ರು ಹಿಂದಕ್ಕೆ ಸಾರು ಪಡ್ತಾರೆ ಕೆರೆ ಅಭಿವೃದ್ಧಿ ಹಾಂಗಲ್ಲ ಬಟ್ ಏನಪ್ಪ ಅಂದರೆ ಅವರು ಅಭಿವೃದ್ಧಿ ಆಗಬೇಕು ಅನ್ನೋದು ಮನಸ್ಸಾಗಿಲ್ಲ ಇಲ್ಲ ಅವರು ನಮ್ಮೇನಪ್ಪ ನಮ್ಮ ರೈತರಿಗೆ ಅಷ್ಟೇ ಅಲ್ಲ ಇದು ಕೆರಿ ಅಭಿವೃದ್ಧಿ ಆದರೆ ಇಲ್ಲಿ ಅಕ್ಕಪಕ್ಕದವ್ರು ಪ್ರವಾಸಿಗೂ ಹೋಗ್ತಿರ್ತಾರೆ ಅವರಿಗೆಲ್ಲರಿಗೆ ಒಂದು ಪ್ರವಾಸಿ ತಾಣ ಆಗುತ್ತಂತೇಳೇನೆ ನಾವು ಹೋರಾಟ ಮಾಡ್ತಿದ್ವಿ ಮಾಡ್ತಾ ಅದಕ್ಕಿಂತ ಅದಕ್ಕೆ ಕೆಲವು ವ್ಯಕ್ತಿಗಳು ಏನಪ್ಪ ಅಂದರೆ ಈ ಥರ ಮಾಡ್ತಾರ ಅಂಥವ್ರಿಗೇನಪ್ಪ ಅಂದರೆ ನಮ್ಮ ಪೊಲೀಸ್ ಇಲಾಖೆದವರು ಕಂದೆ ಇಲಾಖೆದವರು ಇದು ಯಾರು ಅರ್ಜಿ ತಗೋಬಾರ್ದು ಒಂದು ಸತ್ಯವಾಗಿ ಹೋರಾಟ ನಾವು ಅದಕ್ಕೆ ಅದಕ್ಕೇನಪ್ಪ ಅಂದರೆ ಇವ್ರಿಗೇನಪ್ಪ ಅಂದರೆ ನಮ್ಮ ಮೇಲೆ ಎತ್ತಿ ಕಟ್ಟೋದಕ್ಕೆ ಹೋಗ್ತಾರೆ ಕೆಲವು ಒಂದು ಮಹಿಳೆಯರನ್ನು ನಮ್ಮ ಮೇಲೆ ದೂರ ಒಂದು ದಾಖಲೆ ಮಾಡೋಕ್ಕೆ ಹೋಗಿದ್ದರು ನಮ್ಮ ಸಾ ತಗೊಂಡಿಲ್ಲ ಮರು ದಿವಸ ನಮಗೆ ಕರೆದಿದ್ದರು ನನಗೆ ಮತ್ತು ನಮ್ಮ ಹೆಂಸುಂದ್ರ ರೆಡ್ಡಿಗೆ ಸಪ್ಪ ಪಟೇಲಿಗೆ ಮತ್ತು ನಮ್ಮ ಶುಭಾರೈಡ್ ಮಾಡೋಕ್ಕೆ ಹೊಂಜಿದ್ರು ಹೊಟ್ಟೆ ನಪ್ಪದ್ರೆ ಇವ್ರು ಹತ್ತು ಬಿಟ್ಟರೆ ಉಳ್ಕಿದ್ರೆ ರೈತರು ಬರೋಂಗಲ್ಲ ಅಂತ ಉದ್ದೇಶದಿಂದ ಮಾಡಕತ್ತಿದ್ರು ಅವರು ಅವರು ಬಂದಿದ್ರು ಆ ಮಹಿಳೆಯನ್ನು ಬಂದಿದ್ರು ಇಲ್ಲ ಅಣ್ಣ ತಪ್ಪ ನಾವು ರೈತರು ಬೇಕು ನನ್ನ ಭೂಮಿ ನಾ ಅಮ್ಮ ಹೇಳಿದೀವಿ ನಿನ್ನ ಭೂಮಿ ನಲ್ವತ್ತಾರು ನಂಬರ್ ಮಾ ನಿನ್ನ ಭೂಮಿ ಕೆರೆಯಲ್ಲಿ ಬರಲ್ಲ ಸುಮ್ಮನೆ ನಿನ್ನ ಮಿಸ್ಗೈಡ್ ಮಾಡಕತ್ತಾರ ಅದು ಭೂಮಿ ನಿಂದು ಎಲ್ಲ ಐತೆ ನಾವು ಹೋರಾಟ ಮಾಡಿ ನಿನ್ನ ಕೊಡ್ತೀವಿ ಅಂತ ಹೇಳಿದೀವಿ ಆ ಅಮ್ಮ ಹೊತ್ಕೊಂಡು ಈ ಅಮ್ಮ ಬಂದಿಲ್ಲು ನಮ್ಗೆ ಸಾಥ್ ಕೊಡಕತ್ತಾಳ ಏನಪ್ಪ ಎಲ್ಲರೂ ಅಭಿವೃದ್ಧಿ ಮಾಡೋಕ್ಕೋಸ್ಕರ ಎಲ್ಲರೂ ಹೋರಾಟ ಹೋರಾಟ ಮಾಡೋಕತ್ತು ಅದೇ ರೀತಿಯಾಗಿ ಇವತ್ತು ಏನಪ್ಪ ಅಂದರೆ ಪೊಲೀಸ್ ರಕ್ಷಣೆ ತೊಗೊಂಡು ನಮ್ಮ ಕಾರ್ಯವ್ರು ಬಂದಿದ್ದಾರೆ ಅವರು ಒಂದು ಕ್ಯಾಮ್ರಾದಲ್ಲಿ ನಾವು ಮಾಡ್ತಾ ಇದ್ದಾರೆ ನೋಡೋಣ ಎನ್ಕರೇಜ್ಮೆಂಟ್ ಆಗಿತ್ತು ಇಲ್ಲ ನಮ್ಮ ಮಾಹಿತಿ ಗೊತ್ತಿಲ್ಲ ಆದರೆ ಸರಿ ಇಲ್ಲಾಂದರೆ ಅವ್ರು ಎಲ್ಲಿಗೆ ಆಗೈತೆ ತೋರಿಸ್ತಾರೆ ಅದರ ಪ್ರಕಾರ ಅವರು ಮುಂದೆ ಅಭಿವೃದ್ಧಿ ಮಾಡ್ತಾರೆ ಅದಕ್ಕೇನಪ್ಪ ಅಂದರೆ ನಮ್ಮ ಹೋರಾಟ ಏನಪ್ಪ ಅಂದರೆ ಅದು ಅಭಿವೃದ್ಧಿ ನಾವು ನೋಡೋಲ್ಲ ಅದು ಅಭಿವೃದ್ಧಿ ಮಾಡೇ ಮಾಡಿತ್ತು ಅಂತೇಳಿ ಮಾತು ಹೇಳ್ತೀವಿ ನಾನು ಮುಸ್ತಾಫಾ ಭಟಾನ್ ಅಂತ ಹೇಳಿ ರೈತ ಸಂಘ ಜಯ ಜಮನ್ ಜಯ ಕಿಸಾನ್ ಜಯ ಭಾರತ್ ಮಾತೆ ಜಿಲ್ಲಾ ಘಟಕದ ಅಧ್ಯಕ್ಷ ಮತ್ತು ಕಲ್ಯಾಣ ಕರ್ನಾಟಕ ಕಟ್ಟಡ ನಿರ್ಮಾಣ ಮತ್ತು ಇತರ ಕಾರ್ಮಿಕರ ಸೇವಾ ಸಂಘದ ಸಂಸ್ಥಾಪಕ ಮತ್ತು ಅಧ್ಯಕ್ಷ ಮುಸ್ತಾಫ ಅಂತ ಅಂತೇಳಿ ಗಂಗಾವತಿ ಉದ್ದೇಶ ಏನಪ್ಪ ಅಂದರೆ ಇದು ಲಕ್ಷ್ಮೀನಾರಾಯಣ ಕೆರೆ ಐತಿಹಾಸಿಕ ಕೆರೆ ಇದು ಸರ್ವೆ ನಂಬರ್ ನಲವತ್ ನಲವತ್ತೆಂಟು ನಲವತ್ತೆರಡು ಇಪ್ಪತ್ತೊಂದು ಪಸ್ಟಿ ಏನಿದೆ ಇದು ು ಕರಿದ್ರು ಅದು ಸ್ವಲ್ಪ ಒತ್ತುವರಿ ಆಗಿದೆ ಅನ್ನೋದು ಹಿತದೃಷ್ಟಿಯಿಂದ ನಾವು ಜಿಲ್ಲಾಡಳಿತಕ್ಕೆ ಮನವಿ ಕೊಟ್ಟಿದ್ದೀವಿ ಮನೆ ಕೊಟ್ಟಿದ್ದೆ ನಾನು ಎಲ್ಲ ರೈತರು ಇಲ್ಲಿ ಆನೆಗುಂದಿ ಜೆಡ್ ಪಿ ಭಾಗದ ಎಲ್ಲ ರೈತರು ಸಹಕಾರ ಅವರೆಲ್ಲರ ಸಪೋರ್ಟು ಅವರು ಸತ ಇದಕ್ಕೆ ಅತಿ ಹೆಚ್ಚು ಶ್ರಮ ಪಟ್ಟಿದ್ದಾರೆ ಆ ಒಂದು ಹಿತದೃಷ್ಟಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕಲ್ಲಿಂದ ಇಪ್ಪತ್ಮೂರು ಸಾರಿ ಇಪ್ಪತ್ನಾಲ್ಕಿಂದ ಇದು ಹೋರಾಟ ಮಾಡ್ತಾ ಈಗ ಒಂದು ಹಂತಕ್ಕೆ ಮೊನ್ನೆ ಒಂದನೇ ತಾರೀಕಿಗೆನ ಬಂದಿದ್ದೀವಿ ಇದು ಸರ್ವೆ ಇತ್ತು ಅಲ್ಲಿ ಒಂದನೇ ತಾರೀಕು ಏಳನೇ ತಿಂಗಳ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸರ್ವೇ ಮಾಡಕ್ಕೆ ಬಂದಿದ್ದರು ಬಟ್ ಏನೈತೆ ಕೆಲವು ಅಕ್ಕಪಕ್ಕದವರು ನೋಟಿಸ್ ಕೊಟ್ಟಿದ್ದವರು ಬಂದಿಲ್ಲ ಕೆಲವರು ಅದಕ್ಕೆ ಇದಕ್ಕೆ ಸಂಬಂಧ ಇಲ್ದವ್ರು ಬಂದು ಗಲಾಟೆ ಮಾಡದ ಒಂದು ವ್ಯವಸ್ಥೆ ಮಾಡಿದರು ನಮ್ಮ ಗ್ರಾಮೀಣ ಭಾಗದ ಸಿ ಪಿ ಐ ಸಾಹೇಬರು ರಂಗಪ್ಪ ಸಾಹೇಬರು ಬಂದು ಆ ಒಂದು ಗಲಾಭೆ ಗಲಾಟೆ ತಡೆ ಹಿಡಿದು ಅವ್ರಿಗೆ ಏನು ಮಾ ಗಲಾಟೆ ಮಾಡಿದವ್ರಿಗೆ ಬಂದವರಿಗೆ ನಿಮ್ದು ಏನೇ ಸಮಸ್ಯೆ ಇದ್ದರೆ ನಿಮ್ದು ಏನೇ ನಿಮಗೆ ನೋವು ಆಗ್ತಾ ಇದ್ರೆ ತಹಸೀಲ್ದಾರ್ಗೆ ಹೋಗಿ ಮನವಿ ಕೊಡಿರಿ ನೀವು ಸರ್ವೇದವ್ರಿಗೆ ರಫೀಕ್ ಅಂತೇಳಿ ಬಂದಿದ್ದರು ಅವ್ರಿಗೆ ಬೈದರು ನೀವು ಯಾವುದೇ ರೀತಿಯಿಂದ ಮೌಖಿಕ ಇದು ಆದೇಶದ ಮೇಲೆ ನೀವು ಬರಬಾರ್ದು ಗ್ರಾಮೀಣ ಪೊಲೀಸ್ ಸ್ಟೇಷನ್ಗೆ ಬಂದು ಒಂದು ಲೆಟರ್ ಕೊಟ್ಟು ತಹಸೀಲ್ದಾರ್ ಮುಖಾಂತರ ನಮ್ಮ ನೇತೃತ್ವದ ನೀವು ಸರ್ವೆ ಮಾಡಬೇಕಾಗತ್ತಾ ಈ ಥರ ನೀವು ಇದಕ್ಕೆ ನೀವೇ ಕಾರಣ ನೀವೇ ಹೊಣೆ ಆಗ್ತೀರಿ ಅಂತೇಳಿ ಅವ್ರಿಗೆ ಬೈದು ನಾನು ದೂರುದಾರ ನನಗೇನು ಹೇಳಿದ್ರು ಮತ್ತೆ ತಹಸೀಲ್ದಾರ್ ಜೊತೆ ಚರ್ಚೆ ಮಾಡಿ ಇನ್ನೊಂದು ಡೇಟ್ ತೊಗೊಂಡು ನಮ್ಮ ನೇತೃತ್ವದಾಗ ಪೊಲೀಸ್ ಸ್ಟೇಷನ್ ಹದ್ ನಾವು ನಾವು ಬಂದು ಅಲ್ಲಿ ಇದು ಮಾಡ್ತೀವಿ ನಾವು ಇರ್ತೀವಿ ನಮ್ಮ ನೇತೃತ್ವಕ್ಕೆ ಇದು ಸರ್ವೆ ಮಾಡಿರಿ ಅದ ಒಂದು ಪರಿಹಾರ ಸಿಗುತ್ತೆ ಅಂತ ಹೇಳಿದ್ರು ಹೋಗ್ಬಿಟ್ಟಿದ್ವಿ ಮತ್ತು ಇವತ್ತು ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇವತ್ತಿಂದು ಒಂದು ಡೇಟ್ ಕೊಟ್ಟರು ಸಾಹೇಬರು ನಮ್ಮ ಗ್ರಾಮೀಣ ಭಾಗದ ಸಿ ಪಿ ಎಸ್ ಸಾಹೇಬರು ರಂಗಪ್ಪ ಸಾಹೇಬರು ಕಳಿಸ್ಕೊಟ್ಟಿದಾರ ಶಾಂತಿಯುತವಾಗಿ ಒಂದು ರೋರ್ ಸರ್ವೆ ಮುಖಾಂತರ ಸರ್ವೆ ನಡೀತಾ ಇದೆ ಇದೇನು ಐತಿಹಾಸಿಕ ಕರಿ ಕೃಷ್ಣದೇವರಾಜ ಇದು ಇದು ಆ ಒಂದು ಹಿತದೃಷ್ಟಿಯಿಂದ ನಲವತ್ತೆರಡು ಎಕರೆ ಇಪ್ಪತ್ತೊಂದು ಕೋಟಿ ಇದು ರೋರ್ ಸರ್ವೆ ಮುಖಾಂತರ ಎಲ್ಲ ಸಮಕ್ಷಮದಲ್ಲಿ ಅಧಿಕಾರಿಗಳು ಪತ್ರಕರ್ತರು ಟಿ ವಿ ಮಾಧ್ಯಮದವರು ರೈತ ಸಂಘದವರು ಕೆರೆ ಅಧ್ಯಕ್ಷರು ಈ ಕಮರ್ ಪಾಶ ಅವರು ಮತ್ತು ಇನ್ನು ಮಾದೇ ಉಪಾಧ್ಯಕ್ಷರು ವೀರರಾಜವರು ಇವರೆಲ್ಲರೂ ನಮ್ಮೆಲ್ಲರ ನೇತೃತ್ವದಾಗ ಇನ್ನೂ ಇಲ್ಲಿ ಹ್ಮ್ ಸಾಕಷ್ಟು ಜನ ರೈತರು ಸುಬಾರಾವ್ ಅಂತ ಹೇಳಿ ಎಂ ಸುಂದರ್ ರೆಡ್ಡಿ ಇವರೆಲ್ಲರೂ ಗೋವಿಂದಪ್ಪ ಅವರು ಇವರೆಲ್ಲರ ನೇತೃತ್ವದಾಗ ಇದೊಂದು ಹೋರಾಟ ಇವತ್ತಿಗೆ ಯಶಸ್ವಿ ಕಾಣ್ತಾ ಇದೆ ಅನ್ನೋದು ಒಂದು ವಿಶ್ವಾಸ ನಮಗೆ ಮೂಡ್ತಾ ಇದೆ ಖಂಡಿತ ನಿಮ್ಮೆಲ್ಲರ ನೇತೃತ್ವದಾಗ ಇದೊಂದು ರೋವರ್ ಸರ್ವೆ ಯಶಸ್ವಿ ಆಗಲಿ ಅಂತೇಳಿ ನಾನು ಆರೈಸ್ತೀನಿ ನಮ್ಮ ಹೊನ್ನೇ ತಾರೀಕಿಗೆ ಸರ್ವೆ ಇತ್ತಲ್ಲ ಪೊಲೀಸ್ ಬಂದೋಬಸ್ತ್ ಇಲ್ದಂಗೆ ಅವರು ರಫೀಕ್ ಸರ್ವರ್ ಬಂದಿದ್ರಲ್ಲ ಆವಾಗ ಬಂದು ಅವಾಗ ಇದು ಕೆಲವರು ನಮ್ಮ ಮೇಲೆ ಅಟ್ರಾಸಿಟಿ ಕೇಸ್ ಬರ್ಸೋಕೆ ಹೋಗಿದ್ರು ಒಂದನೇ ತಾರೀಕಿಗೆ ಪೊಲೀಸ್ ಸ್ಟೇಷನ್ ಗ್ರಾಮೀಣ ಪೊಲೀಸ್ ಸ್ಟೇಷನ್ಗೆ ನಾಲ್ಕು ಮಂದಿ ಹೆಸರು ಮೇಲೆ ಎಮ್ ಸುಂದರ್ ರಾಜು ಕಮರ್ ಪಾಷಾ ಎಮ್ ಸುಂದರ್ ರೆಡ್ಡಿ ಕಮರ್ ಪಾಷಾ ಮುಸ್ತಫಾ ಪಠಾನ್ ಸುಬ್ಬಾರಾವ್ ಹೆಸರು ಮೇಲೆ ಬೈದರ್ ಅಂತೇಳಿ ಅವಂಶ ಶಬ್ದದಿಂದ ಬೈದರ್ ಅಂತೇಳಿ ಕೇಸ್ ಮಾಡಕ್ಕೆ ಹೋಗಿದ್ರು ಅವರು ತಗೊಂಡಿಲ್ಲ ನಾನೇ ಅಲ್ಲಿ ನಿಂತು ಅವ್ರು ಕಳಿಸ್ಕೊಟ್ಟಿದ್ದೀನಿ ನೀವು ಸುಳ್ಳು ಹೇಳ್ತೀರಿ ಅಂತೇಳಿ ಮತ್ತೆ ಮರುದಿನ ನಮ್ಮನ್ನು ಕರೆ ಕಳಿಸಿದ್ರು ಅವ್ರಿಗೆ ಕರೆ ಕಳಿಸಿದ್ರು ಅವ್ರ ಸಮಕ್ಷಮದಲ್ಲಿ ಏನು ನೀವು ಬೈದಿರಿ ಏನಂದರೆ ಇಲ್ಲ ನಾವು ಯಾವುದು ಬೈದಿಲ್ಲ ಅವ್ರು ಇದ್ದಿಲ್ಲ ಅವ್ರು ಯಾರನ್ನು ನಾವು ಯಾರನ್ನೋದು ಆ ಹೆಮ್ಮು ಗೊತ್ತಿಲ್ಲ ಇದು ಒಂದು ಈ ಥರ ಒಂದು ಪಿತೂರಿ ಕಾರ್ಯ ಕೆಲಸ ಮಾಡ್ತಾ ಇದ್ದಾರೆ ದಯವಿಟ್ಟು ಇಂಥ ಕಾರ್ಯ ಕೆಲಸ ನಿಧ್ರಿಸ್ಬೇಕು ಅಂತ ನನ್ನ ಮನವಿ ಸುಳ್ಳು ಕೇಸ್ ಮಾಡಿ ಮೊನ್ನೆ ಭಾಳ ತೊಂದರೆ ರೀ ನಾವು ಯಾವತ್ತೂ ಕೇಸಿನ ಬಗ್ಗೆ ಇದ್ರ ಬಗ್ಗೆ ಹೋಗಿದವರಲ್ಲ ನಮಗೆ ತೊಂದರೆ ಕೊಟ್ಟು ರಾತ್ರಿಯೆಲ್ಲ ನಮಗೆ ಎದ್ದೆನೇದ್ದಿದ್ರು ಏನು ಸುಂದರಕ್ಕೆ ಅಂತಂದ್ರೆ ಸಂಗಾಪುರ ಸಂಗಾಪುರ ಸರಿಯಾಗಿ ಒಂದನೇ ತಾರೀಕಿಗೆ ಬರ್ತಾ ಬಂದಂತಾರರಿಗೆ ಇಲ್ಲಿ ರೈತರು ಆಗಲಿ ನಮ್ಮ ಕೆರೆ ಅಧ್ಯಕ್ಷರಿಗೆ ಅವರಿಗೆ ಬಂದಾಗ ಅವತ್ತು ಅವಶ್ಯ ಶಬ್ದಲ್ಲಿದ್ದ ಬೈದಾರ್ ಅಂತ ಒಂದು ಕೇಸೂ ಮಾಡಿದ್ದರು ಸರ್ ಮಾಡಕ್ಕೆ ಹೋಗಿದ್ದು ಮಾಡಿದ್ರು ಅಲ್ಲಿ ಬರೆಸಿದ್ರು ಮಾಡಕ್ಕೆ ಹೋಗಿದ್ರು ಅದು ಎಫ್ ಐ ಆರ್ ಆಗಿಲ್ಲ ಅಷ್ಟೇ ಏನು ಸರ್ ಅದು ಸುಳ್ಳು ಸುಳ್ಳ ಇಲ್ಲಿ ಸಂಬಂಧ ಇಲ್ಲ ಅಂತವ್ರು ಬಂದು ಅದನ್ನು ಕೇಸ್ ಮಾಡಿಸಿದ್ದಾರೆ ಯಾರೋ ಅಮಾಯಕರು ಕರ್ಕೊಂಡು ಹೋಗಿ ನೀವು ಮಾಡಿರಿ ಅಂತಂದು ಮಾಡಿಸಿದ್ರು ಇದಾರೆ ಅದ್ರ ಸಂಬಂಧ ಮುಂದೆ ಇದು ಮಾಡಬೇಕಾದ್ರೆ ಸರಿಯಾದ ಕ್ರಮ ಕ್ರಮನ ಬದ್ಧವಾಗಿ ಇದನ್ನು ಕೆರೆ ಈಗ ಏನು ಸರಿಯಾಗಿ ಮಾಡ್ತಾರೀ ಭೂಮಿ ನಲ್ವತ್ತೆಂಟಿಗೆ ನಲವತ್ತೆರಡು ಎಕರೆ ಇಪ್ಪತ್ತೊಂದು ಗುಟ್ಟಿ ಎಲ್ಲಿ ಬರ್ತದ್ರಿ ನಲವತ್ತೆಂಟು ನಂಬರ್ ಅಲ್ಲಿವರೆಗೆ ಮಾಡಿರಿ ನಾವು ಇನ್ನೊಬ್ಬರ ಮ್ಯಾಗ ಏನೂ ದುರ್ಜನ ಮಾಡಕತ್ತಿಲ್ಲ ಒತ್ತುವರಿ ಮಾಡ್ರಿ ಅಂತ ಹೇಳಿಲ್ಲ ಈ ಒತ್ತುವರಿ ಮಾಡಿದಂಥ ಭೂಮಿ ಎಲ್ಲೈತೆ ಅದನ್ನು ನಮಗೆ ತೆಗೆದುಕೊಡ್ರಿ ಆಮೇಲೆ ನಮಗೆ ಅಭಿವೃದ್ಧಿ ಮಾಡಿಕೊಡ್ರಿ ಈಗ ಈ ದಾರಿ ಕಿತ್ತಿದ್ರು ಅಲ್ಲಿ ದಾರಿ ಮನೆ ದಾರಿ ಕಿತ್ತಿದ್ರು ಅದನ್ನು ಈ ದಾರಿ ಮಾಡಕತ್ತೀವಿ ಅದು ಮಾ ಅದರ ಮಾರ್ಗದರ್ಶನದಿಂದ ಲಕ್ಷ್ಮೀನಾರಾಯಣ ಕೆರೆ ಗುಡಿಗೆ ದೇವಸ್ಥಾನಕ್ಕೆ ರಸ್ತೂ ಮಾಡಿಕೊಡ್ರಿ ಅಂತಂದು ಕೇಳ್ಕೊತೀವಿ ರೀ